Bengaluru ಅಭಿವೃದ್ಧಿಗೆ ಬಜೆಟ್ನಲ್ಲಿ ಸಾವಿರಾರು ಕೋಟಿ ಅನುದಾನವನ್ನ ಮಾಡಲಾಗುತ್ತೆ. ಈ ಬಾರಿ ಬಜೆಟ್ನಲ್ಲಿಯೂ ಕೂಡ ಸಾವಿರಾರು ಕೋಟಿ ಅನುದಾನವನ್ನ ಮೀಸಲಿಟ್ಟಿದ್ದಾರೆ. ಇನ್ನು ಪ್ರವಾಹ ನಿಯಂತ್ರಣ ಒಳಚರಂಡಿಯ ಸುಧಾರಣೆಗಾಗಿ 3,000 ಕೋಟಿ ರೂಪಾಯಿ ಅನುದಾನವನ್ನ ಮಾಡಲಾಗಿದೆ. 300 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಗೆ 3,000 ಕೋಟಿ ಅನುದಾನವನ್ನ ಮೀಸಲಿಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ನೀರು ಸರಬರಾಜು ಮತ್ತು ಒಳಚರಂಡಿಯ ಅಭಿವೃದ್ಧಿಗೆ 1,070 ಕೋಟಿ ರೂಪಾಯಿ ಅನುದಾನವನ್ನ ಇಡಲಾಗಿದೆ. ಇಷ್ಟೆಲ್ಲ ಅನುದಾನ ನೀಡಿದ್ರೂ ಕೂಡ ಸುಧಾರಣೆ ಆಗ್ತಾ ಇಲ್ಲ ಬೆಂಗಳೂರು. ಬಜೆಟ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿಯನ್ನ ಮೀಸಲಿಡಲಾಗ್ತಿದೆ. ಬಹಳ ಪ್ರಮುಖವಾಗಿ ಈ ಪ್ರವಾಹ ನಿಯಂತ್ರಣ ಒಳಚರಂಡಿಯ ಸುಧಾರಣೆಗಾಗಿನೇ ಇಷ್ಟು ಹಣವನ್ನ ಮೀಸಲಿಡಲಾಗ್ತಿದೆ. ಕಳೆದ ಬಾರಿಯೂ ಕೂಡ ಹಣವನ್ನ ಮೀಸಲಿಡುವಂತ ಕೆಲಸ ಆಗಿತ್ತು ಬೆಂಗಳೂರು ಅಭಿವೃದ್ಧಿಗೆ. ಬೆಂಗಳೂರು ಅಭಿವೃದ್ಧಿ ಅಂತಂದ್ರೆ ಇದೇ ವಿಚಾರವಾಗಿ ಅನೇಕ ಅಭಿವೃದ್ಧಿ ಕೆಲಸ ಸೇರಿದಂತೆ ಒಳಚರಂಡಿ ವ್ಯವಸ್ಥೆ, ಸರಿಯಾದಂತ ನೀರು ಹೋಗೋದಕ್ಕೆ ವ್ಯವಸ್ಥೆ ಮಾಡ್ಬೇಕನ್ನೋದು. ಈ ಬಾರಿಯ ಬಜೆಟ್ನಲ್ಲೂ ಕೂಡ ಸಾವಿರಾರು ಕೋಟಿಯನ್ನ ಅನುದಾನವಾಗಿ ಮೀಸಲಿಟ್ಟಿದ್ರು. ಜೊತೆಯಲ್ಲಿ ಅರ್ಬನ್ ಫ್ಲಡ್ಡಿಂಗ್ ಆಗ್ಲೇ ಹೇಳ್ತಾ ಇದ್ದೆ, ಪ್ರವಾಹ ನಿಯಂತ್ರಣ ಒಳಚರಂಡಿ ಸುಧಾರಣೆಗಾಗಿನೇ 3,000 ಕೋಟಿ ರೂಪಾಯಿ ಅನುದಾನ, 300 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಗೆ 3,000 ಕೋಟಿ ರೂಪಾಯಿ ಅನುದಾನವನ್ನ ಮೀಸಲಿಟ್ಟಿದ್ರು. ಆದ್ರೆ ಎಷ್ಟು ಕೋಟಿ ಪ್ರತಿ ವರ್ಷ ಕೋಟಿ ಕೋಟಿ ರೂಪಾಯಿಯನ್ನ ಮೀಸಲಿಡಲಾಗುತ್ತೆ. ಬ್ರ್ಯಾಂಡ್ ಬೆಂಗಳೂರು, ಯಾಕಂದ್ರೆ metropolitan city, silicon city, IT city, garden city. ಆದರೆ ನೀರು ಹೋಗೋದಕ್ಕೆ ಮಾತ್ರ ಬೆಂಗಳೂರಿನಲ್ಲಿ ಒಂದು ಶಾಶ್ವತ ಪರಿಹಾರ ಸಿಗ್ತಾ ಇಲ್ಲ. ಅದಕ್ಕೆ ಬೇಕಾಗಿರುವಂತ ಒಳಚರಂಡಿಯ ವ್ಯವಸ್ಥೆ ಎಲ್ಲೆಲ್ಲೂ ಒತ್ತುವರಿ ಆಗಿದೆ, ಆ ಜಾಗವನ್ನ ತೆರವು ಮಾಡೋದಿರ್ಬೋದು, ಸರಿಯಾಗಿ ನೀರು ಹೋಗೋದಕ್ಕೊಂದು ವ್ಯವಸ್ಥೆ ಮತ್ತೇನೂ ಇಲ್ಲ. ಆದ್ರೆ ಪ್ರತಿ ಬಾರಿಯೂ ಕೂಡ ಇದೇ ಗೋಳು ಬೆಂಗಳೂರಿನಲ್ಲಿ, ಇದೇ ಗೋಳ್ನಲ್ಲಿ ಜನ ತತ್ತರಿಸ್ತಿದ್ದಾರೆ. ಧಾರಾಕಾರ ಮಳೆ ಅಂತಂದ್ರೆ 3-4 ದಿನ ಸುರಿಯೋದು ಬೇಡ, ಒಂದೇ ಒಂದು ರಾತ್ರಿ ಬೆಂಗಳೂರಿನಲ್ಲಿ ನಿರಂತರ ಮಳೆ ಆಯ್ತು ಅಂತಂದ್ರೆ ಬೆಂಗಳೂರಿನ ಚಿತ್ರಣ ಹೇಗಿರುತ್ತೆ ಅನ್ನೋದಕ್ಕೆ ಈ ಚಿತ್ರಣಗಳೇ ಸಾಕ್ಷಿ. ಸಿಸಿಬಿ ಕಚೇರಿಗೆ ನೀರು ನುಗ್ಗಿದೆ, ಅನೇಕ ಲೇಔಟ್ಗಳಲ್ಲಿ ಮನೆ ಜಾಗ, ಮನೆ ಒಳಗಡೆ, ರಸ್ತೆ ಮೇಲೆ ಜನ ಮನೆಯಿಂದ ಹೊರ ಬರೋದಕ್ಕೆ ಬೆಂಗಳೂರಿನಲ್ಲಿ ಅಕ್ಷರಶಃ ನಲುಗು ಹೋಗಿದ್ದಾರೆ. ರೋಡಿಗೆ ಗಾಡಿ ಇಳಿಸ್ಬೇಕಂತಂದ್ರೆ ಜನ ಭಯ ಬೀಳ್ಬೇಕು, ಎಲ್ಲಿ ಗುಂಡಿ ಇದೆ, ಎಲ್ಲೋ ಹೊಂಡ ಇದೆ, ಡಿವೈಡರ್ ಇದೆಯಾ ಅಥವಾ ರಸ್ತೆನಾ ಅಂತ ಗೊತ್ತಾಗ್ತಿಲ್ಲ. ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, HBR layout ನಲ್ಲಿ ಜನ ಹೆಂಗೆ ಪಾಪ ಇಷ್ಟಿಲ್ಲ ಅಂದ್ರೆ ಟ್ರಾಲಿಯಲ್ಲಿ ಎಳ್ಕೊಂಡು ಹೋಗ್ತಿದ್ರು, ಪಾಪ ಹೊತ್ಕೊಂಡು ರಸ್ತೆ ದಾಟೋದಕ್ ಭಯ. ಚಿಕ್ಕ ಚಿಕ್ಕ ಮಕ್ಳು ಇರ್ಬೋದು, ವೃದ್ಧರು ಯಾರಾದ್ರೂ ಗಾಡಿಲಿ ಹೋಗೋ ಇರ್ಬೋದು, ಸಮಸ್ಯೆ ಮೇಲೆ ಸಮಸ್ಯೆ ಆಗ್ತಿದೆ. ಬಜೆಟ್ ನಲ್ಲಿ ಬೆಂಗಳೂರು ಅಭಿವೃದ್ಧಿ ಮಾಡ್ತೀವಿ, ಬೆಂಗಳೂರನ್ನ ಹಿಂಗೆಂಗೋ ಮಾಡ್ತೀವಿ, ನೆಲದ ಒಳಗಡೆಯಿಂದ ಗಾಡಿ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ, ಫ್ಲೈಓವರು ಎಲ್ಲ ಹೌದು ಮಾಡ್ಬೇಕು ಬೆಂಗಳೂರು ಅಭಿವೃದ್ಧಿಗೆ. ಆದರೆ ಒಂದೇ ಒಂದು ಮಳೆಗೆ ಬೆಂಗಳೂರಿನಲ್ಲಿ ರಸ್ತೆಗೆ ಕಾಲಿಡೋದಕ್ಕೆ ಇಂಥ ಅವ್ಯವಸ್ಥೆ ಆಗುತ್ತಂತಂದ್ರೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ದೊಡ್ಡ ದೊಡ್ಡ ಕಂಪನಿಗಳಿದೆ, ದೊಡ್ಡ ಮಟ್ಟದ ವಾಣಿಜ್ಯ ಕ್ಷೇತ್ರ ನಮ್ಮ ಬೆಂಗಳೂರು. ಆದರೆ ಮಳೆ ನೀರಿಗೆ ಈ ಒಳಚರಂಡಿ ಸುಧಾರಣೆಗೆ ಒಂದು ವ್ಯವಸ್ಥೆ ಆಗಬೇಕಲ್ಲ, ಆ ಕೆಲಸ ಅತಿ ಶೀಘ್ರವೇ ಆಗಬೇಕು. ಈ ವರ್ಷದ ಕಥೆಯೆಲ್ಲ, ಪ್ರತಿ ವರ್ಷವೂ ಕೂಡ ಬೆಂಗಳೂರಿನಲ್ಲಿ ಇದೇ ಗೋಳು. ಒಂದು ಮಳೆ ಬಂದ್ರೆ ಸಾಕು, ಹೊರಗೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಕಾರ್ ತೆರೆಯಂಗಿಲ್ಲ, ಆಫೀಸ್ಗೆ ಹೋಗೋಕ್ಕಾಗಲ್ಲ, ಮನೆ ಒಳಗಡೆನೆ ನೀರು ನುಗ್ಗುತ್ತೆ. ಪಾಪ ಒಬ್ಬೊಬ್ಬರೇ ಇರುವಂಥವ್ರು, ವೃದ್ಧರು, ಮಕ್ಕಳು ಇರುವಂಥವ್ರು, ಒಂದೊಂದ್ಸಲ ಹಾವು ಗೀವು ಎಲ್ಲ ಒಳಗ್ ಬರುತ್ತೆ. ಈ ಮ್ಯಾನ್ ಹೋಲ್ಗಳೇನಿರುತ್ತವೆ, ಯಾವ್ಯಾವ ಹೋಲ್ಗಳು ಯಾವುದು ಏನು ಗೊತ್ತಾಗಲ್ಲ. ಈ ನಿಟ್ಟಿನಲ್ಲಿ ಅತಿ ಶೀಘ್ರವೇ ಈ ಬಗ್ಗೆ ಒಂದು ಪರಿಹಾರ ಮಾಡುವಂತ ಕೆಲಸಕ್ಕೆ ಮುಂದಾಗಬೇಕು. ಬೆಂಗಳೂರಿನಲ್ಲಿ ಟ್ರಾಫಿಕ್ ಕಿರಿಕಿರಿ ಸಮಸ್ಯೆಗಳು ಎಷ್ಟರ ಮಟ್ಟಿಗಿದೆ, ಯಾಕಂದ್ರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವೆಹಿಕಲ್ಸ್ಗಳು ಓಡಾಡೋದಿಲ್ಲ. ಬಟ್ ಈಗ ದೊಡ್ಡ ಮಟ್ಟದ ಸಮಸ್ಯೆ ಜನರನ್ನ ಕಾಡ್ತಿದೆ.